ಕುಮಾರಸ್ವಾಮಿ ಜೊತೆ, ನಮ್ಮ ಕೇಂದ್ರ ಸಚಿವರ ಜೊತೆ ಮಾತುಕತೆ ಆಗಿದೆ. ಫೈನಲ್ ಅಂತ ಮಾತುಕತೆಗೆ ನೆಕ್ಸ್ಟ್ ವೀಕ್ ಕರೀತಾ ಇದ್ದಾರೆ. ಒಂದು ದೊಡ್ಡ ಫ್ಯಾಕ್ಟರಿಯನ್ನ, ಅದು ಇವಾಗ ಡಿಸ್ಕ್ಲೋಸ್ ಮಾಡೋದಿಲ್ಲ, ಒಂದು ದೊಡ್ಡ ಫ್ಯಾಕ್ಟರಿಯನ್ನ ಸುಮಾರು 5,000ರಿಂದ 10,000 ಕೆಲಸ ಕೊಡ್ತಕ್ಕಂಥ ಫ್ಯಾಕ್ಟರಿಯನ್ನ ಈಗಾಗಲೇ ಮುಳಬಾಗದ ಜಾಗ ನೋಡಕ್ ಹೇಳಿದ್ದಾರೆ. ನನಗಂತೂ ಒಬ್ಬ ಶಾಸಕನಾದ್ಮೇಲೆ ಎಷ್ಟು ಖುಷಿ ಆಗ್ತೀವಿ ಮಾತು ಕೇಳಿದೀನಿ. ನಾನು ಶಾಸಕನಾಗಿದ್ದ ಖುಷಿ ಆಗ್ಲಿಲ್ಲ, ಬಹುಶಃ ಅವ್ರ ಕರೆದು ಡಿಸ್ಕಸ್ ಮಾಡಿದ ಖುಷಿ ಆಯ್ತು. ಅದ್ ಜಾಸ್ತಿ ಕಷ್ಟ ಬಿದ್ದಿದ್ಯಾ, ನಾನು ನಿಮ್ಗೆ ಕೊಡ್ಲೇಬೇಕು. ಅಂದ್ರೆ KGF ಗೆ ಪ್ರೋಗ್ರಾಮ್ ಇದ್ದಿದ್ದನ್ನ ಕ್ಯಾನ್ಸಲ್ ಮಾಡಿ ಮುಳಬಾಗಲಿಗೆ ಎಕ್ಸ್ಪೋರ್ಟ್ ಅಂಡ್ ಇಂಪೋರ್ಟ್ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ 5,000ರಿಂದ 7,000 ಮಕ್ಕಳಿಗೆ ಕೆಲಸ ಕೊಡ್ತಕ್ಕಂಥ ನಿಟ್ಟಿನಲ್ಲಿ ಡಿಸ್ಕಷನ್ ನಡೀತಾ ಇದೆ. ಬಹುಶಃ ಅದು ಎಲ್ಲಿ ಡಿಸ್ಕಸ್ ಎಲ್ಲಿ ಫೈನಲ್ ಆಗುತ್ತೆ ಅಂತ ಗೊತ್ತಿಲ್ಲ. ಒಟ್ಟನ್ನದು ಮುಂದಿನ ದಿವಸಗಳಲ್ಲಿ ನಮ್ಮ ಮುಳಬಾಗಿಲಿನ ಯುವಕರಿಗೆ ಮುಂದಿನ ದಿವಸದಲ್ಲಿ ಕುಮಾರಸ್ವಾಮಿ ಅವರು ಖಂಡಿತವಾಗ್ಲೂ ನಮ್ ಕೈ ಹಿಡಿತಾರೆ, ಆ ನಂಬಿಕೆ ನಮ್ಗಿದೆ. ಸೊ ಒಂದೇ ಹೇಳೋದು ಸ್ನೇಹಿತರೆ, ಯುವಕರನ್ನು ಮಾತಾಡೋದು, ಯಥೇಚ್ಛವಾಗಿ ಯುವಕರು ಯಾವ ದೇಶದಲ್ಲಿ ಇರ್ತಾರೆ ಆ ದೇಶ ಮುಂದೋಗ್ತದೆ. ಬಹುಶಃ 56% ಯುವಕರು ಭಾರತ ದೇಶದಲ್ಲಿ ಇದ್ದಾರೆ ಇವತ್ತು. ಇವತ್ತು ಯುವಕರ ಮನಸ್ಸು ಮಾಡ್ರೆ ಏನ್ ಬೇಕೋ ಮಾಡ್ಬೋದು. ಇವತ್ತು ಮುಳಬಾಗಿಲಲ್ಲಿ ಇರ್ಬೋದು, ಎಲ್ಲಿ ಯುವಕರ ಮನಸ್ಸು ಮಾಡ್ರೆ ಏನ್ ಬೇಕೋ ಮಾಡ್ಬೋದು. ನಿಮ್ಮ ಒಂದು ಈ ವಯಸ್ಸನ್ನ, ಈ ಒಂದು ಏಜ್ ಅನ್ನ, ಈ ಒಂದು ಥಾಟ್ಸ್ ಅನ್ನ, ಈ ಒಂದು ವಿಷನ್ ಅನ್ನ ಡೈವರ್ಟ್ ಮಾಡ್ಕೊಳಕ್ ಹೋಗ್ಬಿಡಿ. ಮುಂದಿನ ವಿಷನ್ ಕಟ್ಕೊಳ್ಳಿ. ಯಾವ ವ್ಯಕ್ತಿ ದೊಡ್ಡ ಕನಸು ಕಾಣ್ತಾನೆ ಅವನು ದೊಡ್ಡ ಮಟ್ಟಕ್ಕೆ ಬೆಳೀತಾನೆ. ಯಾರು ಕನಸೇ ಕಾಣೋದಿಲ್ವಾ ಊರಿನ ಭಿಕಾರಿ ಆಗ್ತಾನೆ ಅವನು. ಕನಸು ಕಾಣ್ಬೇಕು ನಾವು. ಮಕ್ಕಳು ಈ ಏಜ್ ಅಲ್ಲಿ ಕನಸು ಕಾಣ್ಬೇಕು. ನಾವ್ ಮಾಡ್ದಿರ್ತಕ್ಕಂಥ ಮನ್ಸ್ ಮಾಡ್ರೆ, ಮನುಷ್ಯ ಮನ್ಸ್ ಮಾಡ್ರೆ ಏನ್ ಬೇಕಾ ಮಾಡ್ಬೋದು. ಬಟ್ ಕನಸ್ ಕಾಣಿ, ಬಟ್ ದೊಡ್ಡ ಕನಸ್ ಕಾಣಿ, ನಿಮ್ ಮುಟ್ಟುವಂತ ಕನಸ್ ಕಾಣಿ ಅಂತ ಹೇಳ್ತಾ ಇವತ್ತು ಶಿಬಿರವನ್ನ ಯಥೇಚ್ಛವಾಗಿ ವಿಜೃಂಭಣೆಯಿಂದ ನಾವೆಲ್ಲ ಬರ್ಮಾಡ್ಕೊಂಡು ಊರಿನಿಂದ ಮೆರವಣಿಗೆ ಮಾಡ್ಕೊಂಡ್ಬಂದು ನಮಗೆ ಈ ಒಂದು ಸನ್ಮಾನ ಮಾಡಿ ನನ್ನ ದೈ.